ನನ್ನ ಹೆಸರು ದಿನೇಶ್ ಗಾಣಿಗ ಅಂತ ಸೌಜನ್ಯ ಹೋರಾಟದ ಪರವಾಗಿ ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ಲಿಕ್ಕೆ ಬಂದಿದ್ದೇವೆ ಇವರು ಆದಿತ್ಯ ಕಿರಣ್ ಅಂತ ಇವರು ಯೋಗೇಂದ್ರ ಪುತ್ರನ್ ಸಚಿನ್ ಸಿರಿಯಾನ್ ಅಂತ ಈಗಾಗಲೇ ತಮ್ ಗೊತ್ತಿದೆ ಧರ್ಮಸ್ಥಳ ಗ್ರಾಮದಲ್ಲಿ ಅಥವಾ ಧರ್ಮಸ್ಥಳ ಆಸ್ಪಾಸಲ್ಲಿ ಕೆಲವೊಂದು ಸಮಸ್ಯೆಗಳಿಂದ ಹೋರಾಟಗಳು ನಡೀತಾ ಇದೆ ಕಳೆದ ಹತ್ತಾರು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನಾನೂರ ಅರವತ್ತೆರಡು ಅಸಹಜ ಸಾವುಗಳು ಕೂಡ ಸಂಭವಿಸಿದೆ ಅದಲ್ಲದೆ ಹಿಂದೆ ಆ ವೇದವಲ್ಲಿ ಪ್ರಕರಣ ನಡೆಯಿತು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತು ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅದಾದ ನಂತರ ಎಪ್ಪತ್ಮೂರರಲ್ಲಿ ಪದ್ಮಾವತಿ ಪ್ರ ಪದ್ಮಲತಾ ಪ್ರಕರಣ ನಡೆಯಿತು ಅದು ಕೂಡ ಅತ್ಯಾಚಾರ ಪ್ರಕರಣ ಆಗ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾರಾಯಣ ಮತ್ತೆ ಯಮುನಾ ಧರ್ಮಸ್ಥಳದ ಆನೆ ಮಾವತ ನಾರಾಯಣ ಮತ್ತೆ ಯಮುನಾ ಕೊಲೆ ಆದ್ರೂ ಅಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ ಕೊನೆಯದಾಗಿ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಹತ್ತರಂದು ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಆಯಿತು ಅಲ್ಲೂ ಕೂಡ ಆರೋಪಿ ಸಿಕ್ಕಿಲ್ಲ ಹೀಗಾಗಿ ನಾವು ಸೌಜನ್ಯ ಹೋರಾಟಗಾರರು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ ಕೋರ್ಟ್ ಅಲ್ಲಿ ಕೂಡ ನಡೀತಾ ಇತ್ತು ಕೋರ್ಟ್ ಮಾನ್ಯ ಹೈಕೋರ್ಟ್ ನಲ್ಲಿ ಅದು ರಿಜೆಕ್ಟ್ ಆಯ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ನಡೀತಾ ಇದೆ ಈಗ ಕಾನೂನು ಪ್ರಕ್ರಿಯೆಗಳು ನಡೀತಾ ಇದೆ ಇದ್ರ ಮಧ್ಯೆ ಅನಾಮಿಕ ವ್ಯಕ್ತಿಯೊಬ್ಬ ಬಂದು ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಹಿಂದೆ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಕೆಲಸ ಮಾಡ್ತಿದ್ದೀನಿ ಆ ಸಂದರ್ಭದಲ್ಲಿ ನೂರಾರು ಶಲಗಳನ್ನ ಹೂತಿದ್ದೇನೆ ಅಂತ ಲಾಯರ್ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಶರಣರಾಗಿ ಅಲ್ಲಿಂದ ನ್ಯಾಯಾಲಯಕ್ಕೆ ಒನ್ ಸಿಕ್ಸ್ಟಿ ಫೋರ್ ಬಿ ಎನ್ ಎಸ್ ಅಲ್ಲಿ ಒನ್ ಒನ್ ಏಟಿ ತ್ರೀ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ ಆ ಪ್ರಕ್ರಿಯೆಗೆ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಈಗ ತನಿಖೆ ನಡೀತಾ ಇದೆ ಈ ಸಂದರ್ಭದಲ್ಲಿ ಹೋರಾಟಗಾರರ ಮೇಲೆ ಹಲವಾರು ಜನ ಹಲವಾರು ಶಾಸಕರು ಅಥವಾ ಬೇರೆ ಬೇರೆಯವರು ಏನು ದೇವಸ್ಥಾನದ ಹೆಸರು ಕ್ಷೇತ್ರದ ಹೆಸರು ಹಾಳು ಮಾಡ್ತಿದ್ದಾರೆ ಕ್ಷೇತ್ರಕ್ಕೆ ಇದರಿಂದ ಅಪಚಾರ ಆಗ್ತಿದೆ ಅನ್ನುವಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಆದ್ರೆ ಸೌಜನ್ಯ ಹೋರಾಟಗಾರರು ಇವತ್ತಿನವರೆಗೂ ಕೂಡ ಶ್ರೀ ಕ್ಷೇತ್ರದ ಬಗ್ಗೆ ಎಲ್ಲೂ ಕೂಡ ಅಪಮಾನ ಮಾಡಲಿಲ್ಲ ಅಪಚಾರ ಮಾಡಿಲ್ಲ ಹಿಂದೂ ಧರ್ಮದ ಬಗ್ಗೆನೂ ಕೂಡ ಅಪಚಾರ ಮಾಡಲಿಲ್ಲ ನಮ್ಮ ಹೋರಾಟ ಒಂದೇ ಇತ್ತು ಸೌಜನ್ಯಗಳಿಗೆ ನ್ಯಾಯ ಸಿಗಬೇಕು ಆ ಕಾರಣಕ್ಕಾಗಿ ಹೋರಾಟ ಮಾಡ್ತಿದ್ದೀವಿ ಸರ್ಕಾರ ಇವತ್ತು ಅನಾಮಿಕ ವ್ಯಕ್ತಿ ಬಂದಾಗ ಎಸ್ ಐ ಟಿ ರಚನೆ ಮಾಡಿ ಅದಕ್ಕೊಂದು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದೆ ಅದಕ್ಕಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಆದ್ರೆ ಇದೇ ಸೌಜನ್ಯ ಹೋರಾಟಗಾರರು ಹಲವಾರು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಹಲವಾರು ಬಾರಿ ಶಾಸಕರಿಗೆ ಮತ್ತೆ ಮಂತ್ರಿಗಳಿಗೆ ಹೋಮ್ ಮಿನಿಸ್ಟ್ರಿಗೆ ಮತ್ತೆ ಮುಖ್ಯಮಂತ್ರಿಯವರಿಗೂ ಕೂಡ ಮನವಿ ಮಾಡಿದ್ದೇವೆ ಸೌಜನ್ಯ ತನಿಖೆಗೆ ಕೂಡ ಎಸ್ ಐ ಟಿ ರಚನೆ ಮಾಡಿ ಸೌಜನ್ಯಗಳಿಗೆ ನ್ಯಾಯ ಕೊಡಿಸಿ ಅಂತ ನಾವು ಹಲವಾರು ಬಾರಿ ಅವರ ಹತ್ರ ಮನವಿ ಮಾಡ್ಕೊಂಡೇವೆ ಆದ್ರೆ ಈವರೆಗೂ ಕೂಡ ಸರ್ಕಾರ ಸೌಜನ್ಯ ತನಿಖೆಯನ್ನ ಎಸ್ಐ ಟಿ ಗೆ ಒಪ್ಸ್ತಾ ಇಲ್ಲ ಈಗ ಏನು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ ಅವನ ವಿಚಾರದಲ್ಲಿ ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ರೆ ಎಸ್ಐಟಿ ಆಗಿದೆ ನಾವು ಕೂಡ ಮೊನ್ನೆ ದಿನ ಹೋಗಿ ಮನವಿ ಮಾಡ್ಕೊಂಡಿದ್ದೇವೆ ಸೌಜನ್ಯ ವಿಷಯದ ಸಾಕ್ಷಿಯನ್ನ ನಿಮ್ಮ ಮುಂದೆ ಇಡ್ತೇವೆ ನಮ್ಗೆ ಅವಕಾಶ ಕೊಡಿ ಸೌಜನ್ಯ ಹೋರಾಟಗಾರರಿಗೆ ಅಂದಾಗ ಅವ್ರು ಹೇಳಿದ್ದಾರೆ ನಮ್ಗೆ ಸೌಜನ್ಯ ಹೋರಾಟ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡುವಂತ ಆದೇಶ ನಮ್ಗಿಲ್ಲ ಅದನ್ನ ಬಿಟ್ಟು ಬೇರೆ ಎಲ್ಲ ತನಿಖೆಯನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ಕಾಯ್ತಾ ಇದ್ದೇವೆ ಮುನ್ ಬಹುಶಃ ಸರ್ಕಾರ ಮುಂದೆ ಅದನ್ನ ಕೊಡ್ಬಹುದು ಅನ್ನುವ ನಂಬಿಕೆಯಿಂದ ಕಾಯ್ತಾ ಇದ್ದೇವೆ ಈ ಮಧ್ಯೆ ಈ ಮಧ್ಯೆ ನಿನ್ನೆ ಮೊನ್ನೆ ಪತ್ರಿಕಾ ಪ್ರಕಟಣೆಯಲ್ಲಿ ನೋಡಿದಿವಿ ವಿಧಾನಸೌಧದಲ್ಲಿ ನೋಡಿದ್ವಿ ಬಿಜೆಪಿಯ ಶಾಸಕರು ಬೇರೆ ಬೇರೆ ಪಕ್ಷದ ಶಾಸಕರು ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ ನಾನು ಅದರ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ ಆದ್ರೆ ಇದೇ ಶಾಸಕರಿಗೆ ಇದೇ ಶಾಸಕರಿಗೆ ಸೌಜನ್ಯ ಸತ್ತಾಗ ಹೋರಾಟ ಮಾಡಲಿಕ್ಕೆ ಆಗ್ತಾ ಇರ್ಲಿಲ್ವಾ ಮಾನ್ಯ ನ್ಯಾಯಾಲಯ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಬೇಕಂತ ಹೇಳಿ ಎರಡೂವರೆ ವರ್ಷ ಆದ್ರೂ ಕೂಡ ಇವತ್ತು ಸರ್ಕಾರ ಆ ಅಕ್ವಿಟಲ್ ಕಮಿಟಿಯನ್ನು ಮಾಡ್ತಾ ಇಲ್ಲ ವಿರೋಧ ಪಕ್ಷದ ನಾಯಕರು ಇವತ್ತು ಕ್ಷೇತ್ರ ಹಾಳಾಗ್ತದೆ ಕ್ಷೇತ್ರದ ಹೆಸರು ಹಾಳಾಗ್ತದೆ ಅಂತ ಹೋರಾಟ ಮಾಡ್ತಾರೆ ವಿಧಾನಸೌಧದಲ್ಲಿ ಚರ್ಚೆಗೆ ಅವಕಾಶ ಸೌಜನ್ಯ ವಿಷಯದಲ್ಲಿ ಯಾಕೆ ಎಸ್ ಐ ಟಿ ತನಿಖೆ ಮಾಡಿ ಅಂತ ಹೇಳ್ತಾ ಇಲ್ಲ ಯಾಕೆ ಅಕ್ವಿಟಲ್ ಕಮಿಟಿ ಮಾಡಿ ಮಾಡಿ ಅಂತ ಹೇಳ್ತಾ ಇಲ್ಲ ಹಾಗಾದ್ರೆ ಅವರಿಗೊಂದು ನ್ಯಾಯ ಬೇರೆಯವರಿಗೊಂದು ನ್ಯಾಯನಾ ಇಲ್ಲಿ ಇಲ್ಲಿ ಯೋಚನೆ ಮಾಡಬೇಕು ಯಾರು ಕೂಡ ಕ್ಷೇತ್ರದ ಹೆಸರನ್ನ ಎಲ್ಲೂ ಕೂಡ ಬಳಸ್ತಾ ಇಲ್ಲ ಯಾರು ಕೂಡ ಬಳಸಿಲ್ಲ ಆದ್ರೆ ಸುಖಾಸುಮ್ಮನೆ ಹೋರಾಟಗಾರರ ಮೇಲೆ ಬೇರೆ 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 ಬೇರೆಯವರು ದೂರನ ಸಲ್ಲಿಸ್ತಾ ಇದ್ದಾರೆ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ಟರ್ ಅಂತ ಯಾರು ಇಲ್ಲ ತಪ್ಪಾದಾಗ ಎಲ್ಲರೂ ಕೂಡ ಹೋರಾಟ ಮಾಡ್ಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ ಯಾರ್ಯಾರು ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾರೆ ಅನ್ನುವಂತ ಕಾರಣ ಇಟ್ಕೊಂಡು ಮುಸ್ಲಿಮರ್ ಇದ್ದಾರೆ ಎಡಪಂಥೀಯರ್ ಇದ್ದಾರೆ ಆತರ ಕಮ್ಯುನಿಸ್ಟರ್ ಇದ್ದಾರೆ ಅಂತ ಹೇಳ್ಕೊಂಡು ವಿಧಾನಸೌಧದಲ್ಲಿ ಹಿಂದೂ ಧರ್ಮ ಹಾಳಾಗ್ತಿದೆ ಹಿಂದೂ ಧರ್ಮ ಹಾಳಾಗ್ತಿದೆ ಅನ್ನುವರು ಈ ನಾನೂರ ಅರವತ್ತೆರಡು ಶವಗಳು ಸಿಗ್ದಾಗ ಶವ ಅಸಹಜ ಸಾವುಗಳಲ್ಲಿ ಸಂಭವಿಸಿದೆ ಅಂದಾಗ ಅದ್ರ ಬಗ್ಗೆ ತನಿಖೆ ಮಾಡಲಿ ನಾವು ಕೇಳ್ತಾ ಇರುವುದು ಯಾರು ಅಪರಾಧಿ ಅಂತಲ್ಲ ಅಪರಾಧಿ ಯಾರಂತ ಕೇಳುದು ನಾವೆಲ್ಲಿ ಕೂಡ ಅಪರಾಧಿ ಇಂತವ್ರೆ ಅಂತ ನಾವೆಲ್ಲೂ ಕೂಡ ಹೇಳಲಿಲ್ಲ ಧರ್ಮಸ್ಥಳ ಸುತ್ತಮುತ್ತ ಗ್ರಾಮಗಳಲ್ಲಿ ಅಸಹಜ ಸಾವುಗಳು ಸಂಭವಿಸ್ತಾ ಇದೆ ಅತ್ಯಾಚಾರ ಕೊಲೆ ಪ್ರಕರಣಗಳು ನಡೀತಾ ಇದೆ ಆದ್ರೆ ಆರೋಪಿಗಳು ಸಿಗ್ತಾ ಇಲ್ಲ ಆ ಆರೋಪಿಗಳನ್ನು ಹಿಡಿದುಕೊಡಿ ಅಂತ ಸರ್ಕಾರಕ್ಕೆ ಕೇಳ್ತಿದ್ದೀವಿ ಅದಕ್ಕೆ ಹೋರಾಟ ಮಾಡ್ತಿದ್ದೀವಿ ಇದೆಲ್ಲ ಕಾರಣಗಳಿದ್ರು ಕೂಡ ಸರ್ಕಾರ ಇದನ್ನ ಸೌಜನ್ಯ ಕೇಸನ್ನ ಕೊಡದೆ ಬೇರೆ ಹೃದಯದ ಕೇಸನ್ನ ಎಸ್ ಐ ಟಿ ಕೊಟ್ಟಿದೆ ನಾವು ಅದನ್ನ ಶ್ಲಾಘಿಸ್ತೇವೆ ಹಾಗಾಗಿ ನಾವೀಗ ಇಪ್ಪತ್ನಾಲ್ಕನೇ ತಾರೀಕು ಸೌಜನ್ಯ ನ್ಯಾಯಕ್ಕಾಗಿ ಎಸ್ ಐ ಟಿಯನ್ನು ಅನ್ನು ಬೆಂಬಲಿಸಿ ಮತ್ತೆ ಹಿಂದೆ ಸತ್ತಂತ ಎಲ್ಲ ಎಲ್ಲ ಹೆಣ್ಮಕ್ಳಿರ್ಬೋದು ಅಲ್ಲಿ ಸಿಕ್ಕಿರಂತ ನೂರಾರು ಶವಗಳಿಗೆ ನ್ಯಾಯ ನ್ಯಾಯಕೋತ್ಸದಕ್ಕೋಸ್ಕರ ಸೌಜನ್ಯ ಹೋರಾಟಗಾರರು ಮತ್ತು ರಾಜ್ಯಾದ್ಯಂತ ಎಲ್ಲ ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಎಲ್ಲ ಸೇರಿ ಜನ ಇದೇ ನಾಡ್ದು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಉಜಿರೆ ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಲಕ್ಷಾಂತರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಇಡೀ ರಾಜ್ಯದಿಂದ ಸೌಜನ್ಯ ಪರವಾದ ಹೋರಾಟಗಾರರು ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಎಲ್ಲರೂ ಸೇರಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀಲಿಕ್ಕಿದೆ ನಡೆಸಲಿಕ್ಕಿದ್ದೇವೆ ಇನ್ನೇನು ಎಲ್ಲ ಅದಕ್ಕೆ ಪೂರ್ವ ತಯಾರಿಗಳು ಆಗ್ತಾ ಇದೆ ನಮ್ಮ ಹೋರಾಟದ ಮುಂಚೂಣಿಯಲ್ಲಿರುವ ಮಹೇಶ್ ಅನನ್ ಅವರು ಇದಾಗಲೇ ಅದಕ್ಕೆ ಸಂಬಂಧಪಟ್ಟಂತ ತಯಾರಿಯನ್ನು ಮಾಡಿದ್ದಾರೆ ಅವ್ರು ಯಾವಾಗ ಕರೆ ಕೊಡ್ತಾರೋ ಆವಾಗ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕಿದ್ದೇವೆ ನಾನೇ ಹೋಗಿದ್ದೆ ಸ್ವತಃ ನಾನೇ ಹೋಗಿದ್ದೇನೆ ಇಲ್ಲ ಲಿಖಿತವಾಗಿ ಕೊಟ್ಟಿದ್ದೇವೆ ಮೋಹಿತ್ ಮೋಹಂತಿಯವ್ ಸಾಯ್ನು ಕೂಡ ಮೀಟ್ ಆಗಿದೆ ನಾವು ನಾವು ಕೇಳಿದ್ದೇವೆ ನಾವು ಸೌಜನ್ಯ ಹೋರಾಟದ ಪರವಾದ ಸಾಕ್ಷಿಗಳು ಕೆಲವೊಂದಿದೆ ಯಾಕಂದ್ರೆ ಹಿಂದೆ ಕೆಲವೊಂದು ಪತ್ರಿಕಾ ಮಾಧ್ಯಮದವರು ಕೇಳ್ತಿದ್ರು ಬೇರೆ ಬೇರೆ ರಾಜಕಾರಣಿಗಳು ಕೇಳ್ತಿದ್ರು ಏನು ನಿಮ್ಮ ಹತ್ರ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಕೊಡಿ ಅದನ್ನ ಕೊಡಕ್ಕೆ ಯಾರ್ಯಾರು ಎಲ್ಲೆಲ್ಲೂ ಕೇಳಿದ್ರೆ ಕೊಡಕೆ ಆಗಲ್ಲ ಅದಕ್ಕೆ ಅದರದ್ದೇ ಆದ ಒಂದು ರೀತಿ ನೀತಿಗಳು ಇರ್ತದೆ ಈ ಹಿಂದೆ ಆದಂತ ಹಲವಾರು ಘಟನೆಗಳು ತನ್ನ ಮುಂದೆ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ಕೇಸಿನ ಹಲವಾರು ಸಾಕ್ಷಿಗಳು ಬೇರೆ ಬೇರೆ ರೀತಿಯಲ್ಲಿ ಸಾವ ಸಾವಾಗಿದ್ದಾರೆ ಅದು ನಾವು ಯಾವ ರೀತಿ ಸಾವಾಗಿದೆ ಅಂತ ನಾವು ಹೇಳ್ತಾ ಇಲ್ಲ ಅದೇ ಸಾವಾಗಿದ್ದಂತೂ ಸತ್ಯ ಹಾಗಾಗಿ ಈಗ ಇರೋ ಸಾಕ್ಷಿಗಳು ಮುಂದೆ ಬರ್ಲಿಕ್ಕೆ ಹೆದರ್ಕೊಳ್ತಾರೆ ಆದ್ರೆ ತನಿಖೆ ನಡೆದಲ್ಲಿ ಧೈರ್ಯವಾಗಿ ಬಂದು ಸಾಕ್ಷಿ ಹೇಳಲಿಕ್ಕೆ ರೆಡಿ ಇದ್ದಾರೆ ಅವರು ಹಾಗಾಗಿ ಕೇಳ್ದಾಗ ಅವರು ಹೇಳಿದ್ರು ಈ ಸೌಜನ್ಯ ವಿಷಯದಲ್ಲಿ ತನಿಖೆ ಮಾಡ್ಲಿಕ್ಕೆ ಎಸ್ ಐ ಟಿ ಅವರಿಗೆ ಈಗ ಅಧಿಕಾರ ಇಲ್ಲ ನಮ್ಗೆ ಅಧಿಕಾರ ಕೊಟ್ಟಿರುವಂತ ಈಗ ಏನ್ ಅನಾಮಿಕೆ ಹೇಳಿದ್ದಾನೆ ಅದಕ್ಕೆ ಮತ್ತೆ ರಾಜ್ಯದಂತ ಎಲ್ಲಿ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ ಯು ಡಿ ಆರ್ ಗಳು ಇದೆ ಅದನ್ನೆಲ್ಲ ಚೆಕ್ ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ದಾರೆ ಹಾಗಾಗಿ ನಾವು ನಾವು ಕೂಡ ಸರ್ಕಾರಕ್ಕೆ ಬರಿತೀವಿ ನಿಮ್ಮ ಅಹವಾಲನ್ನು ಸರ್ಕಾರಕ್ಕೆ ಬರಿತೀವಿ ನಮ್ಗೆ ಅವಕಾಶ ಕೊಟ್ಟರೆ ಮಾಡ್ತೀವಿ ಇಲ್ಲಾಂದ್ರೆ ನೀವು ಸರ್ಕಾರದಲ್ಲೇ ಕೇಳ್ಬೇಕಂತ ಹೇಳಿದ್ದಾರೆ ಅಕ್ವಿಟಲ್ ಕಮಿಟಿ ಅಂದ್ರೆ ಏನು ಮಾನ್ಯ ನ್ಯಾಯಾಲಯ ಅವತ್ತು ಸಂತೋಷವು ನಿರಪರಾಧಿ ಅಂತ ಘೋಷಣೆ ಮಾಡಿದ ನ್ಯಾಯಾಲಯ ಅಲ್ಲಿ ಡಾಕ್ಟರ್ಗಳು ತಪ್ಪು ಮಾಡಿದ್ದಾರೆ ಅಂದ್ರೆ ತನಿಖಾಧಿಕಾರಿಗಳು ಮೊದಲ ಹಂತದಲ್ಲಿರುವ ಎಲ್ಲ ತನಿಖಾಧಿಕಾರಿಗಳು ತಪ್ಪು ಮಾಡಿದ್ದಾರೆ ಮೇಲ್ನೋಟಕ್ಕೆ ತಪ್ಪು ಕಂಡು ಬರ್ತದೆ ಅವ್ರ ಮೇಲೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವರ ತನಿಖೆ ಮಾಡಿ ಅಂತ ಅಂದ್ರೆ ಎಲ್ಲಿ ತಪ್ಪು ಮಾಡಿದ್ದಾರೆ ಯಾಕೆ ತಪ್ಪು ಮಾಡಿದ್ದಾರೆ ಅಥವಾ ತಪ್ಪಾ ಸರಿಯಾ ಯಾಕೆ ಆಗಿದೆ ಅನ್ನೋದನ್ನ ತನಿಖೆ ಮಾಡ್ಲಿಕ್ಕೆ ಇರುವಂತ ಒಂದು ಕಮಿಟಿ ಅದು ಕೆಲವೊಂದು ಅಂದ್ರೆ ಕೇಸಿಗೆ ಮಾತ್ರ ನ್ಯಾಯಾಲಯ ಆದೇಶ ಮಾಡಿದ್ರೆ ಮಾತ್ರ ಮಾಡ್ತಾರೆ ಇಲ್ಲಾಂದ್ರೆ ಅದನ್ನ ಮಾಡುದಿಲ್ಲ ಈ ತ ಈ ಕೇಸಲ್ಲಿ ಸಂತೋಷ್ ರಾವ್ ನಿರಪರಾಧಿ ಎಂದು ಸಾಬೀತಾದಾಗ ಅಲ್ಲಿ ನ್ಯಾಯಾಲಯದ ಗಮನಕ್ಕೆ ಬಂದಿದೆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಆ ಅಧಿಕಾರಿಗಳ ಮೇಲೆ ತನಿಖೆ ಮಾಡ್ಲಿಕ್ಕೆ ನಡೆಸಿರುವಂತ ಒಂದು ಕಮಿಟಿ ಅದು ಆದ್ರೆ ಸರ್ಕಾರ ಇವತ್ತಿನವರೆಗೆ ಅದನ್ನ ಮಾಡ್ತಾ ಇಲ್ಲ ಈಗ ನ್ಯಾಯ ಸತ್ತಿದ್ದವುದಲ್ವಾ ಕೋರ್ಟ್ ಕೂಡ ಎರಡೆರಡು ಬಾರಿ ಮಾನ್ಯ ಕೆಳಾಂತದ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಎರಡು ಕೂಡ ಹೇಳಿದೆ ಸೌಜನ್ಯ ಅತ್ಯಾಚಾರ ಆಗಿ ಸತ್ತೋಗಿದ್ದವುದಂತ ಆದ್ರೆ ಮರುತನಿಖೆಗೆ ಆದೇಶ ಕೊಡ್ತಾ ಇಲ್ಲ ಅದೇ ನಮ್ಗೆ ಆಶ್ಚರ್ಯ ಆಗ್ತದೆ ಆದ್ರೆ ಸರ್ಕಾರಕ್ಕೆ ಅವಕಾಶ ಇದೆ ಎಷ್ಟೋ ಕೇಸ್ಗಳನ್ನ ನ್ಯಾಯಾಲಯದ ಮೀರಿ ಕೂಡ ಸರ್ಕಾರ ಮಾಡಿದಂತ ಉದಾಹರಣೆಗಳಿದೆ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಹಾಗಾಗಿ ಸರ್ಕಾರ ಮಾಡ್ಬೇಕಂತ ನಾವು ಮನವಿ ಮಾಡಿಕೊಂಡಿದ್ದೇವೆ ಅದಕ್ಕೆ ಎಸ್ಐಟಿ ಮುಖಾಂತರ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರ ಸರ್ಕಾರಕ್ಕೆ ಅಸಹಜ ಸಾವುಗಳ ಬಗ್ಗೆ ಸಂದೇಹ ಇದೆ ಅಲ್ಲಿ ನಡೆದ ಈಗ ಎಕ್ಸಿಸ್ಟಿಂಗ್ ಎಸ್ಐಟಿಂಗ್ ಇದಕ್ಕೆ ಹೋದ್ರೆ ಕೊಡಬಹುದು ಇದಕ್ಕೂ ಕೊಡ್ಬೋದು ಈಗ ಇರುವಂತಹ ಎಸ್ಐಟಿಗೂ ಕೂಡ ಸೌಜನ್ಯ ತನಿಖೆಯನ್ನು ಕೊಡಬಹುದು ಬಹುಶಃ ಪದ್ಮಾನತ ಪ್ರಕರಣವನ್ನು ತಗೊಂಡಿದ್ದಾರೆ ಪದ್ಮಲತಾ ಪ್ರಕರಣವನ್ನು ತಗೊಂಡಿದ್ದಾರೆ ವೇದವಲ್ಲಿ ಪ್ರಕರಣವನ್ನು ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ತಗೊಂಡಿದ್ದಾರೆ ನಾವು ಚರ್ಚೆ ಮಾಡ್ತೀವಿ ಸರ್ಕಾರದ ಜೊತೆ ಅಂತ ಹೇಳಿದ್ದಾರೆ ಆದ್ರೆ ಸೌಜನ್ಯ ಪ್ರಕರಣವನ್ನು ಕಡಾಖಂಡಿತವಾಗಿ ಹೇಳಿದ್ದಾರೆ ಆಗುದಿಲ್ಲ ಅಂತ ಹೇಳಿದ್ದಾರೆ ಹಾಗಾಗಿ ಮತ್ತೊಳಿದ ಏನು ಯು ಡಿ ಆರ್ ಇದೆ ಅದನ್ನು ಕೂಡ ತನಿಖೆ ಮಾಡ್ಬೇಕಂತ ಕೊಟ್ಟಿದ್ದೇವೆ ಯಾಕಂದ್ರೆ ಅಲ್ಲಿ ದೊಂದು ಹೇಳಿಕೆಗಳಿದೆ ಗ್ರಾಮ ಪಂಚಾಯತ್ ನ ಮಾಜಿ ಅಧ್ಯಕ್ಷ ಹೇಳ್ತಾರೆ ಕೇಶವ ಗೌಡ್ರು ಪ್ರೆಸೆಂಟ್ ಪ್ರಸ್ತುತ ಉಪಾಧ್ಯಕ್ಷ ಹೇಳ್ತಾರೆ ಶ್ರೀನಿವಾಸ್ ಅವರು ನಾವು ಇನ್ನೂರ ತೊಂಬತ್ತೆರಡು ಇನ್ನೂರ ಎಪ್ಪತ್ತಕ್ಕೂ ಜಾಸ್ತಿ ಹೆಣಗಳನ್ನಲ್ಲಿ ಹುಬ್ಬಿದ್ದೇವೆ ಅಂತ ಹೇಳ್ತಾರೆ ಒಂದ್ ಕಡೆ ಕೆ ಎಸ್ ಎಫ್ ಡಾಕ್ಟರ್ ಮಾಬಲ್ ಶೆಟ್ಟಿ ಅವರು ಹೇಳ್ತಾರೆ ನಾನು ಎಪ್ಪತ್ತಕ್ಕೂ ಹೆಚ್ಚು ಶವವನ್ನು ಹಾಜರ್ ಮಾಡಿದ್ದೇನೆ ಅದರಲ್ಲಿ ಹದಿನೈದು ಇಪ್ಪತ್ತು ಶವನು ಆ ಪ್ಲೇಸ್ ನಲ್ಲಿ ಹುಗ್ದಿದ್ದೇನೆ ಅಂತ ಹೇಳ್ತಾರೆ ನಾನು ಹೇಳುದು ಇರ್ಬೋದು ನಾವು ಅದ್ರ ಬಗ್ಗೆ ಆಕ್ಷೇಪ ಎತ್ತುದಿಲ್ಲ ಆದ್ರೆ ಈ ತನಿಖಾ ಹಂತದಲ್ಲಿ ಅವ್ರು ಎಲ್ಲೋ ಕೂತ್ಕೊಂಡು ಹೇಳುವುದು ಅದು ಅಪರಾಧ ಅವರು ಸ್ಥಳ ತನಿಖೆ ಸ್ಥಳಕ್ಕೆ ಬಂದು ಹೇಳ್ಬೇಕು ಅದನ್ನು ಕೂಡ ಆ ದೂರನ್ನು ಕೂಡ ನಾವು ಎಸ್ಐ ಟಿ ಕೊಟ್ಟಿದ್ದೇವೆ ಯಾಕಂದ್ರೆ ಫಸ್ಟ್ ಅವ್ರೆಲ್ಲೆಲ್ಲ ಅಂತ ನೋಡಿ ತನಿಖೆ ಮಾಡಿ ಅದು ಯು ಡಿಆರ್ಗು ಅವ್ರು ಹೇಳ್ತಾ ಇರುವಂತ ಅಸಹಜ ಸಾವಿದು ನಾನೂರ ಅರವತ್ತೆರಡು ಎರಡು ಅಸಹಜ ಸಾವಿಗು ಹೋಲಿಕೆ ಆಗ್ತಾ ಇಲ್ಲ ಬೇರೆ ಬೇರೆ ಇದೆ ಯಾಕಂದ್ರೆ ಇಲ್ಲಿ ಅವ್ರು ಹೇಳ್ತಿರೋದು ಕೆಲವೊಂದು ಭಾಗದಲ್ಲಿ ಸತ್ತಿದ್ದೇವೆ ಅಲ್ಲಲ್ಲೇ ಹುರಿದ್ ಅಂತ ಅದು ಕಾನೂನಲ್ಲಿ ಅವಕಾಶ ಇಲ್ಲ ಒಂದೇ ಕಡೆ ಒಂದೊಂದ್ ದಿನ ದಿನವೂ ಕೂಡ ಬಂದಂತ ಹೆಣಗಳು ಸಿಕ್ಕಿದಂತ ಉದಾಹರಣೆಗಳಿದೆ ಯಾರು ಮಾಹಿತಿ ಅಕ್ಕಲ್ಲಿ ನಾವು ತಂದಿದ್ದೇವೆ ಇನ್ನೂರ ಅರವತ್ತೆರಡು ಅಸಹಜ ಸಾವನ್ನು ಕೂಡ ಗ್ರಾಮ ಪಂಚಾಯತ್ ನಮ್ಗೆ ಕೊಟ್ಟಿದೆ ಆದ್ರೆ ಆ ಕೊಟ್ಟಿರೋ ಯು ಡಿ ಆಗು ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಟ್ಟಿರೋ ಯು ಡಿ ಆಗು ಅದು ಟ್ಯಾಲಿ ಆಗ್ತಾ ಇಲ್ಲ ಅದನ್ನು ಕೂಡ ನಾವು ಐ ಟಿ ಗಮನಕ್ಕೆ ತಂದಿದ್ದೇವೆ ಎಸ್ಐಟಿ ಅವರಿಗೆ ಲಿಖಿತವಾಗಿ ಕೊಟ್ಟಿದ್ದೇವೆ ಇದು ಕೂಡ ಟ್ಯಾಲಿ ಆಗ್ತಿಲ್ಲ ಇದನ್ನು ಕೂಡ ನೀವು ಚೆಕ್ ಮಾಡ್ಬೇಕು ಅದ್ರ ಬಗ್ಗೆ ತನಿಖೆ ಮಾಡ್ಬೇಕಂತ ಅದನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಈ ಎಲ್ಲ ಕಾರಣಗಳಿಗೆ ಬೆಂಬಲ ವ್ಯಕ್ತಪಡಿಸಿ ಯಾಕೆಂದ್ರೆ ಇಲ್ಲಿ ಜಾಸ್ತಿ ಏನಾಗ್ತೀನಿ ನಮ್ಗೆ ಆಶ್ಚರ್ಯ ಆಗುವುದು ಶಾಸಕರ ಬಗ್ಗೆ ಹನ್ನೆರಡು ವರ್ಷದಿಂದ ಮಾತಾಡ್ತಿರುವಂತ ಶಾಸಕರು ವಿಧಾನಸೌಧದಲ್ಲಿ ಮಾತಾಡ್ತಾರೆ ಮಾತಾಡಿದ್ರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ ಖಂಡಿತವಾಗಿ ಅಪ್ರಿಶಿಯೇಟ್ ಮಾತಾಡ್ಬೇಕಿತ್ತು ಆದ್ರೆ ಸೌಜನ್ಯ ಕೇಸಲ್ಲಿ ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ವೇದಾವಲಿ ಕೇಸಲ್ಲಿ ಮಾತಾಡ್ಲಿಲ್ಲ ಪದ್ಮಲತಾ ಕೇಸಲ್ಲಿ ಯಾಕೆ ಮಾತಾಡ್ಲಿಲ್ಲ ನಾರಾಯಣ ಮಾವುತ ಯಮುನಾ ಅದೇ ಸೌಜನ್ಯ ಕೇಸಿಂದ ಇಪ್ಪತ್ತು ದಿನ ಮೊದಲು ಅವರನ್ನ ದಾರ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ ದಾರುಣವಾಗಿ ಹತ್ಯೆ ಮಾಡಿದ್ದಾರೆ ಇದು ಯಾವುದನ್ನೂ ನೀವು ಮಾತಾಡ್ತಿಲ್ಲ ಹಾಗಾದ್ರೆ ಅದು ಸಾವಲ್ವ ನಿಮ್ಗೆ ಒಬ್ಬ ಮುಸ್ಲಿಂ ಹಿಂದೂನ್ ಕೊಂದ್ರೆ ಮಾತ್ರ ನಿಮ್ಗೆ ಸಾವಾಗಿ ಪರಿಣಮಿಸ್ತದ ಯಾಕಂದ್ರೆ ನಾವು ನೋಡಿದ್ದೇವೆ ಹಲವಾರು ಬಾರಿ ಕೆಲವೊಂದು ಘರ್ಷಣೆಗಳಾದಾಗ ಕೊಲೆಗಳಾದಾಗ ಏನು ಸಾವಿರಾರು ಜನ ಲಕ್ಷಾಂತರ ಜನ ಹೋರಾಟ ಮಾಡಿದ್ರು ನಾವು ನೋಡಿದ್ದೇವೆ ಅಟ್ಲೀಸ್ಟ್ ಸಾಂತ್ವನ ಹೇಳಲಿಕ್ಕಾದ್ರೂ ಅವರು ಮಾತಾಡ್ಬೇಕಿತ್ತಲ್ಲ ಅಕ್ವಿಟಲ್ ಕಮಿಟಿ ಮಾಡ್ಲಿಕ್ಕೆ ಇವ್ರು ಸರ್ಕಾರದಲ್ಲಿ ಅಹ್ ವಿರೋಧ ಪಕ್ಷ ಯಾಕೆ ತಪ್ಪುಗಳನ್ನ ಕೇಳಲಿಕ್ಕೆ ವಿರೋಧ ಪಕ್ಷ ಇರುವುದು ಹಾಗೆ ಯಾಕೆ ನಾವು ಮನವಿ ಮಾಡ್ಕೊಂಡು ಕೇಳುದಿಲ್ಲ ಯಾಕೆ ನಾವೀಗ ಅನುಮಾನ ಮೇಲೆ ಪಡ್ಬೇಕು ಮೇಲೆ ಕೊಡ್ಬೇಕು ಯಾಕೆ ಕೇಳ್ತಾ ಇಲ್ಲ ಅಂದೇಳಿ ಕೇಳ್ಬೇಕಲ್ಲ ನಾವು ಅದೇ ಅದಕ್ಕೆ ಉತ್ತರ ಇಲ್ಲ ಅವ್ರ ಹತ್ರ ಈಗ ಈಗ ಹೋರಾಟಗಾರ ಮೇಲೂ ಬಾಯಿ ಬಂದಾಗ ಮಾತಾಡ್ತಿದ್ದಾರೆ ಅವ್ರಿಗೆ ಮನ ಮರೆಯೋದಿಲ್ವಾ ಇವ್ರು ಹೇಳ್ತಾರಲ್ಲ ಕ್ಷೇತ್ರದ ಬಗ್ಗೆ ಅವಮಾನ ಆಗ್ತದೆ ಅವಮಾನ ಆಗ್ತಿದೆ ಹಾಗಾದ್ರೆ ಹೋರಾಟಗಾರ ಮೇಲೆ ಒಬ್ಬ ಮಹಿಳೆ ಮೇಲೆ ಬಾಯಿಗೆ ಬಂದಂತೆ ಮಾತಾಡಿದ್ದಾರೆ ಹಾಗಾದ್ರೆ ಅದ್ರ ಬಗ್ಗೆ ಮಾತಾಡಿ ಅಲ್ಲ ಯಾರೇ ಕೂಡ ಆಧಾರ ರಹಿತವಾಗಿ ಮಾತಾಡಿದ್ರೆ ನಾನು ಪೊಲೀಸ್ ಇಲಾಖೆ ಮನವಿ ಮಾಡ್ಕೊಳ್ತಿದ್ದೇನೆ ನಿಮ್ಗೆ ಸುಮಟ ಆಗ್ತದೆ ಅವಕಾಶ ಇದೆ ಮೇಲೆ ಬೇಕಾದ್ರೂ ಕೇಸ್ ದಾಖಲು ಮಾಡಿ ಅವ್ರ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಿ ಅದಕ್ಕೆ ನಮ್ದೇನ್ ಆಕ್ಷೇಪ ಇಲ್ಲ ಹೋರಾಟಗಾರರಾದ್ರೂ ಮಾಡಿ ಆ ಕಡೆ ಬೇರೆಯವ್ರು ಮಾತಾಡಿದ್ರು ಕೂಡ ಮಾಡಿ ಅದನ್ನ ಬಿಟ್ಕೊಂಡು ಯಾರ್ಯಾರು ಏನಂತ ಒಂದು ಪರವಾಗಿ ಹೋಗೋದು ಅದು ತಪ್ಪಂತ ನಮ್ಮ ಅನಿಸಿಕೆ ಎಲ್ಲ ಭಾಗದಿಂದ ಬರ್ತಾ ಇದ್ದಾರೆ ಎಲ್ಲಿಂದ ಎಲ್ಲಿಗೆ ಉಜಯದಲ್ಲಿ ಒಂದು ಸಭೆ ಮಾಡೋದ್ರ ಬಗ್ಗೆ ತೀರ್ಮಾನ ಆಗ್ತಾ ಇದೆ ಎಲ್ಲ ರಾಜ್ಯದ ಎಲ್ಲಾ ಭಾಗದಿಂದ ಬರ್ತಾರೆ ಇಡೀ ರಾಜ್ಯದ ಎಲ್ಲಾ ಭಾಗದಿಂದ ಸೌಜನ್ಯ ಹೋರಾಟಗಾರರು ನ್ಯಾಯಪರ ಹೋರಾಟಗಾರರು ಸಾಮಾಜಿಕ ಹೋರಾಟಗಾರರು ಬರ್ತಾ ಇದ್ದಾರೆ ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆ ಮಧ್ಯ ಪ್ರಾರಂಭ ಆಗ್ತದೆ ಅಂದ್ರೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಕೊಟ್ಟಿದ್ದೇವೆ ಈಗ ಕೇಳಿದ್ದೇವೆ ಕೊಡ್ತಾರೆ ಯಾಕಂದ್ರೆ ನಾವೆ ಸೌಜನ್ಯ ಹೋರಾಟ ಮಾಡುವಾಗ ನಾಳೆ ಹೋರಾಟ ಇದ್ರು ಕೂಡ ಕೊನೆ ದಿನದವರೆಗೂ ಅವರು ಬೇಕು ಬೇಡ ಅನ್ನೋದೇ ಇರ್ತದೆ ನಮ್ಗೆ ಹಾಗಾಗಿ ನಮ್ಗೆ ನಾವು ಏನು ನಮ್ಗೆ ಎಲ್ಲಿ ಎಲ್ಲಿ ಯಾವ ರೀತಿ ಹೋರಾಟ ಮಾಡ್ಬೇಕು ಅದನ್ನ ಕೊಟ್ಟಿದ್ದೇವೆ ಸಂಬಂಧಪಟ್ಟ ಇಲಾಖೆಗೆ ಅವರು ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪರಿಶೀಲನೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಹಾಗಾಗಿ ಅದ್ರ ಬಗ್ಗೆ ನಮ್ಗೆ ಇದಿಲ್ಲ ಕೊಡ್ತಾರನ್ನೋ ಭರವಸೆ ಇದೆ